ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K News Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಸರ್, ಇವತ್ತಿಗೆ ತೊಂಬತ್ತೆರಡು ದಿವಸ ಆಯ್ತು, ನಿಮ್ದು ಸರ್ಕಾರಿ ಮೆಡಿಕಲ್ ಕಾಲೇಜ್ ಬೇಕು ಜಿಲ್ಲೆಗೆ, ಖಾಸಗಿ ಸಹಭಾಗಿತ್ವದಲ್ಲಿ ಬೇಡ ಅಂತ ಹೇಳಿ ನೀವು ಹೋರಾಟ ಮಾಡ್ತಾ ಇದ್ದೀರಿ. ಆ ಸ್ಥಿತಿ ಯಾಕೆ ನೆರವೇರ್ತಾ ಇಲ್ಲ? ಏನ್ ಸಮಸ್ಯೆ ಆಗ್ತದ?
ಸರ್ಕಾರಿ ಮೆಡಿಕಲ್ ಕಾಲೇಜ್ ಸರ್ಕಾರ ವತಿಯಿಂದಲೇ ಇರಬೇಕು. ಯಾವುದೇ ಕಾರಣಕ್ಕೂ ಖಾಸಗಿಯವರ ಕೈಯಲ್ಲಿ ಕೊಡಬಾರ್ದು ತಿಕ್ಕೊಂಡು ಹೇಳಿ ವಿಜಯಪುರ ಜಿಲ್ಲೆಯಾದ್ಯಂತ ಎಲ್ಲ ಪ್ರಗತಿಪರ ಸಂಘಟನೆಗಳ ಒಂದು ಸಹಕಾರದೊಂದಿಗೆ ನಾವೊಂದು ಸಮಿತಿ ಮಾಡಿ ಆವರಾತ್ರಿ ಧರಣಿ ಸತ್ಯಾಗ್ರಹ ಮಾಡಿದೆವು. ನಾವು ಕಳೆದ ಮೂರು ದಿನದಿಂದ ಆವರಾತ್ರಿ ಧರಣಿ ಪ್ರಾರಂಭ ನಾವು ಮಾಡಿದೆವು. ಇವತ್ತು ನಾಲ್ಕನೇ ದಿವಸ ಕಾಲಿಟ್ಟವ್ರು ಆವರಾತ್ರಿ ಧರಣಿ. ಇಂಥ ಚಳಿಗಾಲ ಸಂದರ್ಭದಲ್ಲಿನೂ ಕೂಡ ವಯೋವೃದ್ಧರು ಒಂದು ಸಾರ್ವಜನಿಕ ಹಿತಾಸಕ್ತಿಗೋಸ್ಕರ ಮನಿ ಮಠ ಎಲ್ಲಾ ಬಿಟ್ಟು, ಹೆಂಡ್ರನ್ ಬಿಟ್ಟು, ಇವತ್ತೆಲ್ಲ ಸಂಸಾರ ತ್ಯಾಗ ಮಾಡಿ ಇಲ್ಲಿ ಧರಣಿ ಕೂತಾರಪ್ಪ ಅಂತಂದ್ರ ಸರ್ಕಾರಕ್ಕೆ ಏನಾದ್ರೂ ಖಬರ್ ಐತೆ ಅನ್ನೋ ಜರ ನಾನು ಪ್ರಶ್ನೆ ಮಾಡ್ಬೇಕಾತ ಸರ್ಕಾರಕ್ಕೆ. ಯಾಚರದ ಇವ್ರಿಗೆ ಏನ್ ಉದ್ದೇಶಪೂರ್ವಕವಾಗಿ ಏಸ್ ಜನ ಕೂಡ್ತಾರ ಕೂಡ್ಲಿ, ಎದ್ದು ಹೋಗ್ತಾರ ನೋಡೋಣ, ನಾವು ಮಾಡ್ತಾರ ಹಚ್ಬೇಕಂತ ನಿಮ್ದು ಏನ್ ವಿಚಾರ ಇತ್ತಂದ್ರ ಒಂದ್ ಸ್ವಚ್ಛ ಕ್ಲಿಯರ್ ಆಗಿ ಹೇಳ್ಬಿಡ್ರಿ. ಇಲ್ಲ ನೀವು ಎಷ್ಟ್ ದಿನ ಕೂತ್ರು ನಾವು ಮಾಡಂಗಿಲ್ಲ, ನಾವು ಸುಮಾರು ಅದೇವ ತಿಳ್ಕೊಂಡು ಒಂದ್ಸಲ ಘೋಷಣೆ ಮಾಡ್ರಿ ವಿಧಾನಸಭೆಯಾಗ. ಇವತ್ತ ಅಧಿವೇಶನ ಮುಗಿಲಕ್ ಮತ್ತು ನಾಳೆ ಕೊನೆ ದಿವಸ ಬಹುತೇಕ. ಏನ್ ಮೊನ್ನೆ ನಾಲ್ಕು ಜನ ಏನ ಎಂ ಎಲ್ ಎಗಳು ಸದನದಲ್ಲಿ ಚರ್ಚೆ ಮಾಡಿದ್ರು, ಅದ್ರ ಬಗ್ಗೆ ಹೊಳ್ಳಿ ಏನು ಉತ್ತರ ಇಲ್ಲ.
ಸರ್, ಅವ್ರೇನ್ ಸರ್ ಸರ್ ಅವ್ರು ನಿಮ್ಮ ಒತ್ತಾಯಕ್ಕೋಸ್ಕರ ಏನ ಚರ್ಚೆ ಮಾಡ್ಯಾರ, ಏನ್ ತಮ್ಮ ಮನಸ್ಸಿಂದ ಚರ್ಚೆ ಮಾಡ್ಯಾರ ಅಂತ ಅನ್ಸುತ್ತೆ?
ಮಾಡ್ತೇವೆ ಅನ್ನೋದಿಲ್ಲ, ಬಿಡ್ತೇವೆ ಅನ್ನೋದಿಲ್ಲ. ಸುಮ್ಮನೆ ಕಾಟಾಚಾರಕ್ಕೆ ಮಾಡ್ಯಾರ ಅವ್ರ ಮನಸ್ಸಿಲ್ಲ ಮನಸ್ಸು ಅಂದ್ರ ಹೋರಾಟಗಾರರಿಗೆ ಏನೋ ಸ್ವಲ್ಪ ಖುಷಿ ಪಡ್ಸಾಕ, ಕೂತವ್ರಿಗೆ ಸ್ವಲ್ಪ ಖುಷಿ ಪಡಿಸ್ಬೇಕಂತ ಹೇಳಿ ಅವ್ರು ಮಾಡ್ಯಾರ. ಏನೋ ಒಂಥರ ಹತ್ತು ಮಕ್ಕಳ ಕೈಯ ಚಾಕ್ಲೇಟ್ ಕೊಟ್ಟವ್ರ ತರ ಮಾಡಿದ್ರು ಅವ್ರು. ನಾವು ನಂಬಿದೇವೆ ಬಹಳ. ಏನೋ ಆತ್ ಅಧಿವೇಶನ ಚರ್ಚೆ ಆಗ್ಯದ, ಏನೋ ಕಾಲ ಸನ್ನಿಹಿತ ಬಂದದ ಮೆಡಿಕಲ್ ಕಾಲೇಜದ್ದು ಆಗ್ಬೋದು ಈ ವಾರ ಇಪ್ಪತ್ನೆಲ್ಲ ನಾವು ಅನ್ಕೊಂಡಿದ್ದೆವು. ಆದ್ರ ಸರ್ಕಾರ ಅವರ ಒಂದು ಧೋರಣೆ ನೋಡ್ಬೇಕಂತಂದ್ರೆ ಯಾರಿಗೂ ಮನಸ್ಸಿಲ್ಲ. ಅಂದ್ರೆ ಕೇವಲ ಒಬ್ಬ ಇಬ್ಬರ ಹಿತಾಸಕ್ತಿಗೋಸ್ಕರ ಇಡೀ ವಿಜಯಪುರ ಜಿಲ್ಲೆಯ ಜನರನ್ನ ಇವತ್ತು ಬಲಿ ಕೊಡ್ಲಿಕ್ಕೆ ಹೊಟ್ಟಿದಾರೆ. ಇವತ್ತು ಸ್ವಲ್ಪನೂ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ಲ. ಇಡೀ ವಿಜಯಪುರ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ನಾಗರಿಕನು ಇಡೀ ಶಾಪ ಹಾಕ್ಲಾಕತ್ತಾರ ಇವರಿಗೆ, ಹಾಳಾಗ್ ಹೋಗ್ಬೇಕು ಇವ್ರ ಅಂತ ಹೇಳಿ. ಮತ್ತೆ ಜನರ ಶಾಪ ನಿಮಗ್ ತಟ್ಲಾದೆ ಹೋಗ್ತದ ಹೆಂಗೋ ನಾಳೆ. ಏನ್ ಬಣ್ ನಿಮಗ್ ದುಡ್ಡನೇ ಮುಖ್ಯ ಅದ ಇವತ್ತ? ಅದೇ ಜನ ಬಿಜಾಪುರ ಜಿಲ್ಲೆ ಜನರ ಪರಿಸ್ಥಿತಿ ಏನಾಗ್ಯದ? ಬರಗಾಲ ಪ್ರದೇಶ, ಬಡತನದ ಪ್ರದೇಶ ಇದು ಬಿಜಾಪುರ ಜಿಲ್ಲೆ ಅಂತಂದ್ರ. ಇವತ್ತು ಆರೋಗ್ಯದಲ್ಲಿ ಏರುಪೇರಾದ್ರ ನೇರವಾಗಿ ಬಡ ಮಕ್ಕಳು ಇವತ್ತು ರೋಯರುದ್ರು ಹೆಣ್ಣು ಮಕ್ಕಳೆಲ್ಲರೂ ಸರ್ಕಾರ ದವಾಖಾನಿಗೆ ಹೋಗ್ತಾರ. ದೊಡ್ಡ ದೊಡ್ಡ ಶ್ರೀಮಂತ ಇದ್ದರಲ್ಲ, ನೀವು ಹೆಲಿಕಾಪ್ಟರ್ ವಿಮಾನದಾಗ ಬೇರೆ ದೇಶಕ್ಕೆ ಹೋಗಿರಲ್ಲ ಮಂತ್ರಿ ಎಮ್ ಎಲ್ ಎಗಳು. ಮತ್ ಬಡ್ರು ಏನ್ ಮಾಡ್ಬೇಕು? ಖಾಸಗಿ ಒಳಗ್ ಹೋದ್ರ ಐದ್ನೂರು ರೂಪಾಯಿ ಮೊದಲ ಎಂಟ್ರೆನ್ಸ್ ಫೀ ತಗೋತಾರ ಅವ್ರು. ಮತ್ ನಾಳೆ ಖಾಸಗಿ ಸಹಭಾಗಿತ್ವದಲ್ಲಿ ನೀವು ಮೆಡಿಕಲ್ ಕಾಲೇಜ್ ತೆಗೆದ್ರ ಇದರ ಪರಿಣಾಮ ಜಿಲ್ಲಾ ಆಸ್ಪತ್ರೆ ಕೂಡ ಖಾಸಗಿ ಸಹಭಾಗಿತ್ವದಲ್ಲಿ ಆಗ್ತದ. ಈ ಸದ್ಯ ಐದು ರೂಪಾಯಿ ಕೊಟ್ಟು ಚೀಟಿ ಮಾಡೋ ಬದ್ಲಿನ ನಾಳೆ ಐದ್ನೂರು ರೂಪಾಯಿ ತಗೋತಾರ ಅವರು. ಅದನ್ನ ಕೊಡೋರು ಯಾರು? ಬಡ ಮಕ್ಕಳಿಗೆ ಸಾಧ್ಯ ಅದ? ಬಡ ಬಡ ಜನಕ್ಕ ಇದನ್ನ ಕನಿಷ್ಠ ಪ್ರಜ್ಞೆ ಇಲ್ಲ. ಸ್ವಲ್ಪ ಊಟ ಮಾಡ್ತೀರಿ ಇಲ್ಲಿ ಹೊಟ್ಟಿಗೆ, ಅದನ್ನ ಬಿಟ್ಟು ಏನು ಗೊಬ್ಬರ ತಿತ್ತೀರ ಯಾರು ಎಮ್ ಎಲ್ ಎ ಮಂತ್ರಿಗಳು? ಅದನ್ನ ಅರ್ಥ ಮಾಡ್ಕೊಳಕ್ ಆಗಂಗಿಲ್ಲ. ಯಾರು ಕೂತಿದಾರ ಅಂತಕ್ಕಂಥದ್ದು ಕನಿಷ್ಠ ಪ್ರಜ್ಞೆ ಬೇಕು ಸ್ವಲ್ಪ. ಏನ್ ನಡೆದಿದೆ ಬಿಜಾಪುರ ಜಿಲ್ಲೆಯಲ್ಲಿ ಅಂತೇಳಿ ಇಷ್ಟೆಲ್ಲಾ ನಿಮಗ ಚೀ ತೋದು ಉಗುಳಿದ್ರು ಸಹಿತ ಮರ್ಯಾದೆ ಹೋಗಿಲ್ಲಪ್ಪ ಅಂದ್ರೆ ಅರ್ಥ ಏನು? ನಿಮ್ಮಲ್ಲಿ ಮರ್ಯಾದೆ ಇಲ್ಲೇ ನೋಡಿ ಇದ್ದೇ ಹೋಗ್ಬೇಕಿಲ್ಲ. ಮರ್ಯಾದೆ ಮೊದಲೇ ಹೋಗಿ ನಿಮ್ದು ಎಂದೂ ಹೋಗ್ಬಿಟ್ಟದ, ಮರ್ಯಾದೆನೇ ಇಲ್ಲ. ಸ್ವಲ್ಪ ಕಿಮ್ಮತ್ತಿರ್ಬೇಕು ಮನುಷ್ಯಾಗ.
ಸರ್, ನೀವು ನಾಲ್ಕು ಜನ ಒಂದ್ ಜನಪ್ರತಿನಿಧಿಗಳು ಧ್ವನಿ ಎತ್ತಿರಂತ ಅವ್ರ ಹೆಸರು ಹೇಳಿ ಹೇಳ್ತೀರಾ ಯಾರಂತ?
ಕೇಶವ ಪ್ರಸಾದ್ ಒಬ್ರು ಎತ್ತಿದ್ದಾರೆ, ಹನುಮಂತ್ ನಿರಾಣಿ ವಿಧಾನ ಪರಿಷತ್ ಸದಸ್ಯರು, ಸಿಂದಗಿ ಶಾಸಕರಾಗಿರ್ತಕ್ಕಂಥ ಅಶೋಕ್ ಮನಗುಳಿ ಅವರು, ಇಂಡಿ ಶಾಸಕರಾಗಿದ್ದ ಯಶವಂತ ಗೌಡ ಪಾಟೀಲ್ರು.
ಹ್ಮ್ ಹೌದ್ರಿ, ಅಶೋಕ್ ಮಣಿಗಳವ್ರ ಅಂತಾರ ನಮ್ಮ ಯಾಕೆ ಸಿಂದಗಿ ಮತ್ತೆ ಇಂಡಿ ಭಾಗದಲ್ಲಿ ಮಧ್ಯದಲ್ಲಿ ಮಾಡ್ರಂತಾರ. ಏನ್ ಜಿಲ್ಲೆ ಬಿಟ್ಟು ತಾಲೂಕಿಗೆ ಹೋಯ್ತೀರಾ ಮತ್ತ ಹಂಗ ನಿಮ್ ಸರ್ಕಾರಿ ಮೆಡಿಕಲ್ ಕಾಲೇಜ್?
ಅವರಿಗೆ ಏನೂ ತ್ರಾಸ ಆಗಬಾರ್ದು, ಆರಾಮ್ ಬರ್ಬೇಕತ್ತಾರ ಅವ್ರು. ಅಂದ್ರೆ ಮುಂದಿನ ಚುನಾವಣೆ ಒಂದು ದೃಷ್ಟಿಕೋನ ಇಟ್ಕೊಂಡು ಇಲ್ಲ ಹೋರಾಟ ಕೂತೇವು. ಇದಕ್ಕೆ ಒಂದು ದಿವಸ ಬಂದಿಲ್ಲ ಅವ್ರ ಬೆಂಬಲಕ್ಕ, ಮತ್ತ ಅದನ್ನ ಒಂದು ಹೇಳಿಕೆನೂ ಕೊಟ್ಟಿಲ್ಲ ನಮ್ಮ ಪರವಾಗಿ. ಈ ದಿಢೀರ್ನ ಅಧಿವೇಶನದಾಗ ಏನದ ಪಿ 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 ಮಾಡಲ್ ಬೇಡ, ಸರ್ಕಾರ ವತಿಯಿಂದ ನಡೆಸ್ಬೇಕು, ಅದು ಸರ್ಕಾರ ಮಾಡಿದ್ರೆ ಅದು ಸಿಂದಗಿ ವ್ಯಾಪ್ತಿಯೊಳಗೆ ಮಾಡ್ಬೇಕಂತ. ಸ್ವಲ್ಪ ಕೇಳ್ಬೇಕಾಯ್ತಂದ್ರ ಹತ್ತು ಸಲ ವಿಚಾರ ಮಾಡ್ಬೇಕು. ನಾನು ಕೇಳೋದು ಸೂಕ್ತದ ಇಲ್ಲೋ, ನಾ ಕೇಳಿದ್ರ ಜನ ಏನತ್ತಾರ ಜಿಲ್ಲಾದಾಗ ಉಗಿತಾರ ಕ್ಯಾಕ್ರಸ್ ಅಂತಕ್ಕಂಥ ಕನಿಷ್ಠ ಪ್ರಜ್ಞೆ ಬೇಡ ಶಾಸಕರಿಗೆ. ನಾವಿಲ್ಲ ಕತ್ತಿ ಕಾಲ ಕೂತೇವ ಇಲ್ಲಿ ಮೂರ್ ತಿಂಗಳಾಯ್ತು.
ಹಾಗಾದ್ರೆ ಜಿಲ್ಲೆ ಜಿಲ್ಲೆ ಶಾಸಕರು ಕೂಡ ರಾಜಕಾರಣ ಮಾಡ್ತದ ಅಂತ ಅಂದಂಗಾಯ್ತು ಒಂದ್
ಎಲ್ಲರೂ ರಾಜಕಾರಣ ಮಾಡೋರೆ, ರಾಜಕಾರಣ ಮಾಡಿ ದೇಶ ಮಾಡ್ಯಾರ. ಒಟ್ರು ಯಾರು ಸುಖದವ್ರು ಇಲ್ಲಿ, ಎಲ್ಲ ಒಟ್ರು ತುಡುಗರೆ ಅವರು. ಎಲ್ಲ ಇಡೀ ರಾಜ್ಯ ದೇಶದಾಗ ಎಲ್ಲಾ ಜನಪ್ರತಿನಿಧಿಗಳು ತುಡುಗರೆ ಅದಾರ. ಹೊಸರು ಒಂದೇ ಅದಾರ ಇವ್ರು. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಇವರೆಲ್ಲರೂ ಹೊಸರು ಒಂದೇ ಒಂದೇ ತಾಟ್ನಾಗ ಊಟ ಮಾಡ್ತಾರ. ಅಲ್ಲಿ ಏನದ ಅಧಿವೇಶನದಾಗ ಇರ್ಬೋದು, ಪಾರ್ಲಿಮೆಂಟ್ನಾಗ ಇರ್ಬೋದು, ಕಚ್ಚಾಡ್ತಾರ. ಅಗದಿ ಏನ್ ನಾಯಿ ತರ ಕಚ್ಚಾಡ, ಸದ್ಯ ಏನ್ ಕೊಲೆಗಳು ಆಗೇ ಬಿಡ್ತಾವಪ್ಪ ಅಧಿವೇಶನದಾಗ ತನ್ನಂಗ ಹೊಡೆದಾಡ್ತಾರ. ಹೊರಗೆ ಬಂದ್ಮೇಲೆ ಹೆಗಲ ಮ್ಯಾಕ ಹಾಕೊಂಡ್ ಒಂದೇ ತಾಟ್ನಾಗ ಊಟ ಮಾಡಿ ಏನ್ ಊಟಿ ರಾಜ್ಯದ ಜನರನ್ನ ದೇಶದ ಜನರನ್ನ ಹುಚ್ಚು ಮಾಡ್ಯಾರ ಇವ್ರು. ಇದಕ್ಕೆಲ್ಲ ಅವಂತ ಅಂತವ್ರು ಇದಕ್ಕೆ ಇವ್ರ ಜನ ನಮಗ ಹಳ್ಳಿಯಾಗಿ ಇವ್ ಮಚ್ಚಿ ಮೂರ್ ರೂಪಾಯಿ ಹೊಡೆದಾಡ್ತಾವ Congress, BJP, J D S. ಅವ್ರ ಸಂಸಾರ, ಅವ್ರ ಹೆಂಡ್ರು ಮಕ್ಕಳು, ನನ್ನ ಸಂಸಾರ ಸುರಕ್ಷ ಚೆನ್ನಾಗಿರ್ಬೇಕನ್ನೋ ವಿಚಾರ ಇಲ್ಲ. ಒಬ್ಬ ಎಮ್ ಎಲ್ ಎ ಬೈದ್ಬಿಟ್ರೆ ಅವನ ಹಿಂದಿದ್ದ ಬಾಲಿಂಗಿಸ್ಯಾಗ ಬಾಳ ಕೆಟ್ಟ ಅನಿಸ್ತದ. ಏ ನಮ್ಮ ಎಮ್ ಎಲ್ ಎ ಬೈದ್ರು ಅಂತ ಹೇಳಿ. ಬಾಬಾ ನಿಮ್ಮ ನಿನ್ನ ತಂದೆ ತಾಯಿ ನೋಡಪ್ಪ, ನಾ ಕಳ್ಳರು ತಗೊಂಡು ಏನ್ ಮಾಡವ? ಅವರಿಂದ ದೇಶ ನಿಮ್ ಸಂಸಾರ ಬೀದಿ ಪಾಲಾಗ್ಯೋ ಅವರಿಂದನೇ. ಅದನ್ನ ಅರ್ಥ ಮಾಡ್ಕೋಬೇಕು ಯಾವಾಗಲೂ. ಅವ್ರು ಉದ್ಧಾರ ಆದ್ರಲ್ಲ, ನೀವು ಉದ್ಧಾರ ಆಗ್ರಿ, ನಿಮ್ ಸಂಸಾರ ಉದ್ಧಾರ ಆಗಪ್ಪ. ಇದೆಲ್ಲಾ ಕೃತ್ಯ ನಮ್ಮ ಜಿಲ್ಲೆಯಾಗ ಅನ್ಯಾಯ ಆಗ್ತದ. ಇದು ಒಂದೇ ಅಲ್ಲ, ನಿರಂತರವಾಗಿ ವಿಜಯಪುರ ಜಿಲ್ಲೆಗೆ ಅನ್ಯಾಯ ಮಾಡ್ಕೋತೆ ಬಂದಾರ. ತ್ರೀ ಸೆವೆಂಟಿ ಒನ್ ಏನು ಹೋಯ್ತು ಹಾಳಾಗಿ, ಹೈಕೋರ್ಟ್ ಆಗ್ಬೇಕಾಯ್ತು ಅದನ್ನು ಹೋಯ್ತು ಹಾಳಾಗಿ, ಏನೆಲ್ಲ ಆಗ್ಬೇಕಾಗಿತ್ತು ಇವ್ರ ಇಚ್ಛಾಶಕ್ತಿ ಕೊರತೆ.
ಮತ್ತು ಬಂಡವಾಳಶಾಹಿಗಳ ಒಂದು ಕುತಂತ್ರ ಇದು. ಬಟ್ ಏನ್ ಸಾವಿರಾರು ಕೋಟಿ ಗಳಿಸಿದ್ರು ಸಹಿತ ಇನ್ನಾನು ಬೇಕು ಇನ್ನಾನು ಬೇಕತ್ತಾರ. ಇದು ಬಸವಣ್ಣ ನಾಡ್ರಪ್ಪ ಪುಣಾತ್ಮರ. ಸ್ವಲ್ಪ ಶರಣರ ಪುಸ್ತಕ, ಬಸವಣ್ಣವ್ರ ಬುಕ್ಕ ಬರ್ದಾರ, ವಚನಗಳದಾವು, ಓದ್ರಿ. ನಿಮ್ಮಂತ ತುಡುಗರಿಗೆ ಆಸೆ ಅನ್ನೋದು ಕಡಿಮೆ ಆಲ ತಿಳ್ಕೊಂಡೆ ಬಸವಣ್ಣವರಾದ ಎಲ್ಲಾ ಶರಣರು ವಚನ ಸಾಹಿತ್ಯವನ್ನು ರಚನೆ ಮಾಡ್ಯಾರ. ಅದನ್ನದೇ ಓದಿ ಸ್ವಲ್ಪ ನಿಮ್ಗೆ ಆಸೆ ಕಡಿಮೆ ಆತ, ಅದನ್ನೇ ಮಾಡಿಸ್ರ ಪುಣ್ಯಾತ್ಮರ. ಬುಕ್ಕ ತಂದು ಕೊಡೋದು ಕೊಡ್ತೇವೆ ನಿಮ್ಗೆ, ಇಲ್ಲಂದ್ರ.
Sir, three seventy one J ಮಾಡೋ ಮನ್ಸಕ್ಕೆ ಇದೇ ತರ ಮಾಡ್ತಾರೆ ಈ ರಾಜಕಾರಣಿಗಳು, ಹೌದಲ್ಲ ಸರ್?
ಇದನ್ನೇ
ಯಾಕಂದ್ರೆ ಇಲ್ಲಿ ಖರ್ಗೆ ಅವ್ರು ತಮ್ಮ ಜಿಲ್ಲೆಗೆ ತ್ರೀ ಸೆವೆಂಟಿ ಒನ್ ಜೆ ತಗೋತಾರ, ಇಲ್ಲಿ ಬಾಜು ಜಿಲ್ಲಾ ಆದಂತ Bijapur three seventy one J ಇಲ್ಲ ಅಂತಂದ್ರೆ ಹೆಂಗ್ ಅನ್ಸುತ್ತೆ ಸರ್ ನಿಮ್ಗ, ನೀವೊಂದು ಹೋರಾಟಗಾರ ಆಗಿ?
ನಮ್ಮ ಜನಪ್ರತಿನಿಧಿಗೆ ಏನದ, ಒಟ್ಟ ಜಿಲ್ಲೆಯ ಜನರು ಉದ್ಧಾರ ಆಗ್ಬಾರ್ದು, ಎಲ್ಲಾ ಸೌಕರ್ಯಗಳು ಸಿಗಬಾರ್ದು, ನಿರಂತರವಾಗಿ ನಮ್ಮ ಕೈಕಾಲು ಹಿಡ್ಕೋತ ಬರ್ಬೇಕು ಇವರು. ಅದು ಒಂದು ಕೆಟ್ಟ ಧೋರಣೆ. ಬ್ರಿಟಿಷ್ ಕಿತ್ತಲು ಅಪಾಯಕಾರಿ ಇವರು. ಬ್ರಿಟಿಷಿಗೆ ಮಾನ ಮರ್ಯಾದೆ ಬಿಟ್ಟು ಹೋದ್ರು, ಅವ್ರಕ್ಕಿಂತ ಕನಿಷ್ಠ ಅಂದ್ರೆ ಇವ್ರಿಗೆ ಮಾನ ಮರ್ಯಾದೆ ಎಲ್ಲ ಹರಾಜಾಗ್ಯದ, ಏನ್ ಉಳಿದಿಲ್ಲ. ಜನರು ಬೈದಿದ್ದು ನೋಡ್ಬೇಕಾರ ಇವ್ರ ಗಮನಕ್ಕೆ ಬಂದಿತ್ತಂದ್ರ ಇವ್ರ ರಾಜಕಾರಣ ಬಿಟ್ಟು ಸುಮ್ಮ ಮನ್ಯಾಗ ಇರ್ಬೇಕು. ಏನೋ ಮನ್ಯಾಗ ಮಕ್ಕಳು ಮೊಮ್ಮಕ್ಳು ಇದ್ರ ಅವ್ರ ಜೊತೆ ಸುಮ್ಮ ಆರಾಮಾಗಿ ಕಾಲ ಇಟ್ಟು ಮರ್ಯಾದೆಗೆಟ್ಟು ಮಾನಗೆಟ್ಟು ರಾಜಕಾರಣ ಮಾಡೋದು ಇದು ಅಲ್ಲೇ ಇಲ್ಲ. ಇವ್ರು ಏನ್ ಏನ್ ಇಷ್ಟು ನಾಚಿಕೆಟ್ ಜನ್ಮ ಇವ್ರದು.
ಸರ್, ಇಲ್ಲಿವರೆಗೆ ಭೀಮರಾಜ್ ಜೊತೆ ಮಾತಾಡಿದ ಧನ್ಯವಾದಗಳು.
Thanks.